ಮಾರಣಾಂತಿಕ Nipah Virus ಹೇಗ್ ಹರಡತ್ತೆ, ಇದರ ಮುನ್ನೆಚ್ಚರಿಕೆ ಏನು, ಅದನ್ನ ತಿಳಿಯೋಣ ಬನ್ನಿ. ಕೇರಳದಲ್ಲಿ 9 ಜನರನ್ನ ಬಲಿ ಪಡೆದು ಇಡೀ ದೇಶವನ್ನೇ ತಲ್ಲಣಗೊಳಿಸಿರುವ ನಿಫಾ ಸೋಂಕಿನ ಕುರಿತಂತೆ ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆ ಸೇರಿದಂತೆ ಇಡೀ ವೈದ್ಯಕೀಯ ಲೋಕ ಜಿಜ್ಞಾಸೆಗೆ ಒಳಗಾಗ್ಬಿಟ್ಟಿದೆ. ಮೂಲತಃ ಮಲೇಷಿಯಾದ ನಿಫಾ ಸೋಂಕಿಗೆ ಈವರೆಗೆ ಲಸಿಕೆ ಕಂಡುಹಿಡಿಯೋಕೆ ಸಾಧ್ಯವಾಗಿಲ್ಲ ಅನ್ನೋದು ಆತಂಕಕ್ಕೆ ಮೂಲ ಕಾರಣ. ಅಷ್ಟಕ್ಕೂ ನಿಫಾ ಅಂದ್ರೆ ಏನು, ಅದರ ಲಕ್ಷಣಗಳು ಏನು, ಅದನ್ನ ತಡೆಗಟ್ಟೋದು ಹೇಗೆ, ಅದರ ಬಗ್ಗೆ ಒಂದು ಮಹತ್ವದ ಮಾಹಿತಿ ಇಲ್ಲಿದೆ ನೋಡಿ. ಮೊದಲನೇದಾಗಿ Nipah Virus ಹರಡೋದಾದ್ರೂ ಹೇಗೆ? ನಿಫಾ ಝೋನೋಸಿಸ್ ಮಾದರಿಯ ವೈರಸ್ ಆಗಿದ್ದು ಇದು ಮನುಷ್ಯ ಮತ್ತೆ ಪ್ರಾಣಿಗಳಲ್ಲಿ ಹಲವು ಬಗೆಯ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ. ಸಾಮಾನ್ಯವಾಗಿ ಈ ನಿಫಾ ವೈರಸ್ಗಳು ಒಂದು ಬಗೆಯ ಬಾವಲಿಯಿಂದ ಅಂದ್ರೆ Fruit Bats ಗಳಿಂದ ಹರಡಬಹುದಾದ ಒಂದು ವೈರಸ್ ಆಗಿದ್ದು, ಈ ವೈರಸ್ ಸೋಂಕು ತಗುಲಿರುವ ವ್ಯಕ್ತಿಯ ಸಂಪರ್ಕಕ್ಕೆ ಬೇರೆ ವ್ಯಕ್ತಿ ಬಂದ್ರೆ, ಅಂದ್ರೆ ಸೋಂಕಿನಿಂದ ಕೂಡಿದ ವ್ಯಕ್ತಿಯ ಜೊಲ್ಲು, ಎಂಜಲು ಅಥವಾ ವಾಂತಿಯ ಸ್ಪರ್ಶವಾದ್ರೆ ಈ ವೈರಾಣು ಬೇರೊಬ್ಬರಿಗೆ ಹರಡುತ್ತೆ. ಅಂತೆಯೇ ಪ್ರಾಣಿ ಇಲ್ವಾ ಪಕ್ಷಿಗಳಿಂದಾನೂ ಇದು ಹರಡೋ ಸಾಧ್ಯತೆ ಕೂಡ ಇದೆ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ಈ Nipah Virus ಮೂಲಸ್ಥಾನ ಟೆರೋಪೋಡಿಡೆ ಬಾವಲಿ ಕುಟುಂಬ ಅಂತ ಹೇಳಲಾಗಿದೆ. ಈ ಜಾತಿಯ ಬಾವಲಿಗಳ ಮುಖಾಂತರ ಈ ಮಾರಕ ವೈರಸ್ ಹರಡ್ತಾ ಇದೆ. ಈ ಜಾತಿಯ ಬಾವಲಿಗಳು ತಿಂದು ಬಿಸಾಕಿದ ಅಥವಾ ಈ ಬಾವಲಿಗಳ ಜೊಲ್ಲು ಮೂತ್ರ ಬಿದ್ದ ವಸ್ತುಗಳ ಸ್ಪರ್ಶವಾದ್ರೆ ಈ ಸೋಂಕು ಹರಡೋ ಸಾಧ್ಯತೆ ಇದೆ. ಇನ್ನು ಮೊದಲನೇದಾಗಿ ಈ ಮಾರಕ Nipah Virus ಗಳನ್ನ ಮೊದಲ ಬಾರಿಗೆ 1998ರಲ್ಲಿ ಮಲೇಷ್ಯಾದಲ್ಲಿ ಗುರುತಿಸಲಾಯಿತು. ಆದ್ರೆ ಈ ಸಂದರ್ಭದಲ್ಲಿ ಈ ಸೋಂಕು ಹಂದಿಗಳ ಮುಖಾಂತರ ಹಬ್ತಾ ಇತ್ತು. ಎನ್ಸಿಫಾಲಿಟಿಸ್ ಇಂಡ್ಯೂಸ್ಡ್ ಮಯೋಕಾರ್ಡಿಟಿಸ್ NEM ಮಾದರಿಯ ವೈರಸ್ ಆಗಿರುವ ನಿಫಾ Hendra ವೈರಾಣುವನ್ನೇ ಹೋಲುತ್ತೆ ಅಂತ ವೈದ್ಯರು ಅಭಿಪ್ರಾಯ ಪಡ್ತಾರೆ. ಅಂದೇ ವೈದ್ಯರು ಈ ವೈರಾಣು ಹಂದಿ, ಕೋಳಿಯಂತಹ ಮಾಂಸಾಹಾರದಿಂದ ಈ ವೈರಸ್ ಹರಡಲ್ಪಡುತ್ತೆ ಅಂತ ಶಂಕಿಸಿದ್ರು. ಇನ್ನು ಈ ನಿಫಾ ವೈರಾಣು 1998ರಲ್ಲೇ ಪತ್ತೆಯಾಗಿದ್ರು ಈ ವೈರಾಣುಗೆ ಈವರೆಗೂ ಲಸಿಕೆಯನ್ನ ಕಂಡುಹಿಡಿಯಲಾಗಿಲ್ಲ. ಇದೊಂಥರ ವೈದ್ಯಕೀಯ ಲೋಕಕ್ಕೆ ಸವಾಲು. ಮಾರಣಾಂತಿಕ ಕಾಯಿಲೆಗಳನ್ನ ತರಬಲ್ಲ ನಿಫಾ ವೈರಾಣುವಿಗೆ ಲಸಿಕೆ ತಯಾರಿಸೋಕೆ ಸಾಕಷ್ಟು ವೈದ್ಯಕೀಯ ಸಂಸ್ಥೆಗಳು ಸಂಶೋಧನೆ ನಡೆಸ್ತಾ ಇದೆ. ಆದ್ರೂ ಲಸಿಕೆ ಮಾತ್ರ ಇನ್ನೂ ಕಂಡುಹಿಡಿಯೋಕೆ ಆಗಿಲ್ಲ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಗಳ ಪ್ರಕಾರ ಇದಕ್ಕೆ ಯಾವುದೇ ಒಂದು ನಿರ್ದಿಷ್ಟ ಚಿಕಿತ್ಸೆ ಇಲ್ಲ ಅಂತ ಹೇಳಲಾಗಿದೆ. ಇನ್ನು ನಿಫಾ ಸೋಂಕು ತಗುಲಿದ್ರೆ ಗೊತ್ತಾಗೋದಾದ್ರೂ ಹೇಗೆ? ನಿಫಾ ಸೋಂಕು ನಮ್ಮನ್ನ ಆವರಿಸಿದ್ರೆ ಮೊದಲಿಗೆ ಅದು ಮೆದುಳಿನ ಮೇಲೆ ತನ್ನ ದುಷ್ಪರಿಣಾಮವನ್ನ ಬೀರತ್ತೆ. ಆರಂಭದಲ್ಲಿ ಮೆದುಳಿನ ನರಮಂಡಲದ ಮೇಲೆ ದಾಳಿ ಮಾಡುವ ವೈರಸ್ ಪತ್ತೆಯಾಗಲು 5 ರಿಂದ 14 ದಿನಗಳೇ ಬೇಕಾಗತ್ತೆ. ಸಾಮಾನ್ಯ ಜ್ವರ, ವಿಪರೀತ ತಲೆನೋವು, ಅತಿಯಾದ ಆಯಾಸ, ಅತಿಯಾದ ನಿದ್ರಾಹೀನತೆ, ದಿಗ್ಭ್ರಮೆ ಮತ್ತೆ ಮಾನಸಿಕ ಗೊಂದಲ ಈ ಸೋಂಕಿನ ಲಕ್ಷಣಗಳು. ಕೆಲ ಪ್ರಕರಣಗಳಲ್ಲಿ ಉಸಿರಾಟದ ತೊಂದರೆ ಕೂಡ ಕಾಣಿಸ್ಕೊಳ್ಳುತ್ತೆ. ಈ ಸೋಂಕು ಎಷ್ಟು ಮಾರಕ ಅಂದ್ರೆ ಕೇವಲ 24 ರಿಂದ 48 ಗಂಟೆಗಳಲ್ಲೇ ಸೋಂಕು ಪೀಡಿತ ವ್ಯಕ್ತಿ ಕೋಮಾಗೆ ಜಾರೋ ಅಪಾಯ ಕೂಡ ಇದೆ. ಅಲ್ಲದೆ ಸಾವು ಕೂಡ ಸಂಭವಿಸಬಹುದು ಅಂತ ವೈದ್ಯರು ಹೇಳ್ತಾರೆ. ಇನ್ನು ಅಷ್ಟಕ್ಕೂ ಯಾರಿಗೆ ಅಪಾಯ? ಈ ವೈರಸ್ ಮನುಷ್ಯರಿಗಷ್ಟೇ ಅಲ್ಲದೆ ಹಂದಿಗಳು ಮತ್ತೆ ಇನ್ನಿತರೆ ಸಾಕು ಪ್ರಾಣಿಗಳಿಗೆ ಹರಡಬಲ್ಲದು. ಇನ್ನು ನಿಫಾದಿಂದ ದೂರವಿರೋಕೆ ಹೇಗಿರ್ಬೇಕು? ಯಾವುದೇ ರೀತಿಯ ಸೋಂಕುಗಳಾದ್ರೂ ಅದರ ನಿರ್ಮೂಲನೆ ಅಥವಾ ನಿಯಂತ್ರಣ ಮನುಷ್ಯನ ರೋಗ ನಿರೋಧಕ ಸಾಮರ್ಥ್ಯದ ಮೇಲೆ ಆಧಾರಿತವಾಗಿರುತ್ತೆ. ಹೀಗಾಗಿ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಬಲ್ಲ ಆಹಾರ ಪದಾರ್ಥಗಳು, ಡಯಟ್ಗಳನ್ನ ಪಾಲಿಸೋದು ಉತ್ತಮ. ಅಲ್ಲದೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಬಲ್ಲ ಹರ್ಬಲ್ ಟೀ, ಗಿಡಮೂಲಿಕೆ ಚಹಾ ಅಥವಾ ವಿವಿಧ ಬಗೆಯ ಕಷಾಯಗಳನ್ನ ಆಗಾಗ ಸೇವಿಸ್ತಾ ಇದ್ರೆ ಇಂತಹ ವೈರಸ್ಗಳಿಂದ ನೀವು ಸೇಫ್ ಆಗಿರ್ಬೋದು.